ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯಲ್ಲಿ ನಾವು ಚಿತ್ರದುರ್ಗ ಚಿತ್ರದುರ್ಗ ಪಾಳೆಯಗಾರರ ಬಗ್ಗೆ ನೋಡ್ತಾ ಇದ್ದೀವಿ. ಈ ಹನ್ನೊಂದನೇ ಅವಧಿಯಲ್ಲಿ ನಾವು ಐದನೇ ಮದಕರಿ ನಾಯಕನ ಸಾಧನೆಗಳನ್ನು ಗುರುತಿಸೋ ಪ್ರಯತ್ನ ಮಾಡೋಣ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಐದನೇ ಮದಕರಿ ನಾಯಕ ಸಾವಿರದ ಏಳುನೂರ ಐವತ್ನಾಲ್ಕರಲ್ಲಿ ಸಿಂಹಾಸನಕ್ಕೆ ಬಂದ. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಚಿತ್ರದುರ್ಗದ ಅರಸನಾಗಿದ್ದ. ಈತ ರಂಗಪ್ಪ ನಾಯಕನ ಎರಡನೇ ಕಸ್ತೂರಿ ರಂಗಪ್ಪ ನಾಯಕನ ದತ್ತುಪುತ್ರ. ಈತನ ತಂದೆ ಭರಮಪ್ಪ ನಾಯಕ, ಕಸ್ತೂರಿ ರಂಗಪ್ಪ ನಾಯಕನ ತಮ್ಮ ಭರಮಪ್ಪ ನಾಯಕ. ಈತ ಹನ್ನೆರಡು ವರ್ಷದ ಬಾಲಕನಾಗಿದ್ದಾಗಲೇ ಅಧಿಕಾರಕ್ಕೆ ಬಂದ. ಈತ ಹೈದರಾಲಿಯ ಸಮಕಾಲೀನ. ಈಗ ಈತನ ಸೈನಿಕ ಸಾಧನೆಗಳನ್ನ ನಾವು ಗುರುತಿಸೋ ಪ್ರಯತ್ನ ಮಾಡೋಣ. ಅಧಿಕಾರಕ್ಕೆ ಬಂದ ಮರು ವರ್ಷನೇ ರಾಯದುರ್ಗದ ಕೃಷ್ಣಪ್ಪ ನಾಯಕ ಚಿತ್ರದುರ್ಗದ ಮೇಲೆ ದಂಡೆತ್ತಿ ಬಂದ. ಇಂದಿನ ಚಳ್ಳಕೆರೆ ತಾಲೂಕಿನ ಓಬಳಾಪುರದ ಸಮೀಪ ಭೀಕರವಾದಂಥ ಕದನ ನಡೀತು. ಈ ಕದನದಲ್ಲಿ ಮದಕರಿ ನಾಯಕ ಭಾಗವಹಿಸಿದ್ದ. ಮದಕರಿ ನಾಯಕ ರಾಯದುರ್ಗದ ಕೃಷ್ಣಪ್ಪ ನಾಯಕನ ಸೈನ್ಯವನ್ನ ಸೋಲಿಸಿ ಅದನ್ನ ಬೆನ್ನತ್ತಿ ಹೋಗಿ ಮಾರ್ಗ ಮಧ್ಯದಲ್ಲಿದ್ದಂತಹ ಕೋನಾಪುರ ಹಾಗೂ ಕೊಡಗನೂರು ಕೋಟೆಗಳನ್ನ ವಶಪಡಿಸಿಕೊಂಡ. ಅಲ್ಲಿಂದ ಮುಂದುವರೆದು ರಾಯದುರ್ಗಕ್ಕೆ ಮುತ್ತಿಗೆಯನ್ನ ಹಾಕಿ ಕೃಷ್ಣಪ್ಪ ನಾಯಕ ಶರಣಾಗತಿ ಹೊಂದುವ ರೀತಿಯಲ್ಲಿ ಆತನ ಮೇಲೆ ಯುದ್ಧವನ್ನು ಮಾಡಿ ಗೆಲುವನ್ನು ಸಾಧಿಸಿದ. ನಂತರ ಈ ರೀತಿ ಅವಮಾನಿತನಾದಂಥ ಕೃಷ್ಣಪ್ಪ ನಾಯಕ ಚಿತ್ರದುರ್ಗದ ಇತರೆ ಶತ್ರುಗಳಾದಂಥ ಹರಪನಹಳ್ಳಿ ಪಾಳೆಗಾರರು ಮತ್ತು ಸವಣೂರಿನ ಪಾಳೆಗಾರರ ಸಹಕಾರವನ್ನು ಪಡ್ಕೊಂಡು ಒಂದು ಒಕ್ಕೂಟವನ್ನು ರಚನೆ ಮಾಡಿ ಈ ಮೂರು ಪಾಳೆಗಾರರು ಚಿತ್ರದುರ್ಗದ ಮೇಲೆ ಯುದ್ಧವನ್ನ ಘೋಷಣೆ ಮಾಡಿದರು. ಈ ಯುದ್ಧ ಹೊಳಲ್ಕೆರೆ ಸಮೀಪ ಇರತಕ್ಕಂಥ ಕುಯ್ಲಹಳ್ಳಿಯಲ್ಲಿ ನಡೆಯಿತು. ಈ ಕುಯ್ಲಹಳ್ಳಿ ಕದನದಲ್ಲಿ ಈ ಒಕ್ಕೂಟದ ಅಥವಾ ಒಗ್ಗೂಡಿದ ಸೈನ್ಯವನ್ನ ಮದಕರಿ ನಾಯಕನ ಸೈನ್ಯ ಅತ್ಯಂತ ಸುಲಭವಾಗಿ ಕೇವಲ ಒಂದು ದಿನದ ಯುದ್ಧದಲ್ಲಿ ಸಂಪೂರ್ಣವಾಗಿ ಸೋಲಿಸಿ ಚಿತ್ರದುರ್ಗದ ಆಧಿಪತ್ಯವನ್ನ ಮತ್ತೊಮ್ಮೆ ಸಾಧಿಸಲಾಯಿತು. ನಂತರದಲ್ಲಿ ಜರಿಮಲೆ ಮತ್ತು ಬಳ್ಳಾರಿ ಜಿಲ್ಲೆಯ ಜರಿಮಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಪಾಳೆಗಾರರ ಮೇಲೂ ಸಹ ಯುದ್ಧಗಳಲ್ಲಿ ಗೆಲುವನ್ನ ಸಾಧಿಸಲಾಯಿತು. ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಐದನೇ ಮದಕರಿ ನಾಯಕ ಮತ್ತು ಹೈದರಾಲಿಯ ಮಧ್ಯೆ ಘರ್ಷಣೆ ಆಗಿದ್ದನ್ನ ನಾವು ಕಾಣ್ತಾರೆ. ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ಹೈದರಾಲಿ ಸಾಮ್ರಾಜ್ಯವನ್ನು, ಮೈಸೂರಿನ ರಾಜ್ಯವನ್ನ ಉತ್ತರದ ದಿಕ್ಕಿನ ಕಡೆ ವಿಸ್ತರಿಸ್ತಾ ಇದ್ದ. ಚಿತ್ರದುರ್ಗದ ಮೇಲೆ ಆತ ಯುದ್ಧವನ್ನ ಮಾಡಿ ಚಿತ್ರ ಮದಕರಿ ನಾಯಕರನ್ನ ಯುದ್ಧದಲ್ಲಿ ಸೋಲಿಸಿದ. ಅಂತಿಮವಾಗಿ ಮದಕರಿ ನಾಯಕ ಪ್ರತಿ ವರ್ಷ ಎರಡು ಲಕ್ಷ ರೂಪಾಯಿಗಳ ಕಪ್ಪವನ್ನು ನೀಡಲು ಒಪ್ಪಿಕೊಂಡು ಹೈದರನ ಜೊತೆ ಸ್ನೇಹದಿಂದ ಇರಲು ಅಂಗೀಕರಿಸಿದ. ಇಲ್ಲಿಂದ ಮುಂದೆ ಹೈದರಾಲಿಗೆ ಮದಕರಿ ನಾಯಕ ಸಾಕಷ್ಟು ಯುದ್ಧಗಳಲ್ಲಿ ಸಹಾಯವನ್ನು ಮಾಡಿದ್ದನ್ನ ನಾವು ಕಾಣ್ತೇವೆ. ಒಂದು ಅರ್ಥದಲ್ಲಿ ನೋಡೋದಾದ್ರೆ ಹೈದರನ ಉತ್ತರದ ಗಡಿಯ ಬಹುತೇಕ ಯುದ್ಧಗಳಲ್ಲಿ ಮತ್ತು ಮರಾಠರ ಮೇಲಿನ ಯುದ್ಧಗಳಲ್ಲಿ ಹೈದರಾಲಿಯ ಗೆಲುವುಗಳ ಹಿಂದೆ ಇದ್ದಂತಹ ಕೊಡುಗೆ ಅದು ಐದನೇ ಮದಕರಿ ನಾಯಕನದು. ಉದಾಹರಣೆಗೆ ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ಇಕ್ಕೇರಿ ಹಿಡಿತದಲ್ಲಿದ್ದಂತಹ ಬಂಕಾಪುರ ಮತ್ತು ನಿಡಗಲ್ ಕೋಟೆಗಳ ಮೇಲೆ ಹೈದರಾಲಿ ಯುದ್ಧವನ್ನ ಹೂಡ್ದ. ಸುಮಾರು ಮೂರು ತಿಂಗಳ ಯುದ್ಧವನ್ನ ಹೂಡಿದರೂ ಸಹ ಆ ಕೋಟೆಗಳನ್ನು ವಶಪಡಿಸಿಕೊಳ್ಳೋದಕ್ಕೆ ಹೈದರಾಲಿಯಿಂದ ಸಾಧ್ಯ ಆಗಲಿಲ್ಲ. ಮದಕರಿ ನಾಯಕರನ್ನ ಸೈನಿಕ ನೆರವನ್ನ ಕೇಳಲಾಯಿತು. ಮದಕರಿ ನಾಯಕ ಸೈನ್ಯವನ್ನು ತೆಗೆದುಕೊಂಡು ಹೋದಂತವನು ಕೇವಲ ಹನ್ನೆರಡು ದಿನಗಳಲ್ಲಿ ಬಂಕಾಪುರ ಕೋಟೆಯನ್ನ ವಶಪಡಿಸಿ ಅದನ್ನ ವಶಪಡಿಸಿಕೊಂಡು ಅದನ್ನ ಹೈದರಾಲಿಗೆ ನೀಡಿದ. ಇಂತಹ ಶೌರ್ಯವನ್ನು ಗಮನಿಸಿದಂತಹ ಹೈದರಾಲಿ ಅವತ್ತಿನಿಂದಲೇ ಮದಕರಿ ನಾಯಕನ ಮೇಲೆ ಒಂದು ಕಣ್ಣಿಟ್ಟ. ಇದು ಮೇಲ್ನೋಟಕ್ಕೆ ಮಾತ್ರ ಸ್ನೇಹ ಸಂಬಂಧ ಆಗಿತ್ತು. ಹೈದರಾಲಿ ಯಾವತ್ತೂ ಸಹ ಮದಕರಿ ನಾಯಕನ ಜೊತೆ ಪೂರ್ಣ ಮನಸ್ಸಿನಿಂದ ಸ್ನೇಹಿತನಾಗಿದ್ದ ಅಂತಂದೇಳಿ ನಮಗೆ ಇಲ್ಲಿನ ಮುಂದಿನ ಸಂದರ್ಭಗಳಲ್ಲಿ ಅನ್ಸೋದೇ ಇಲ್ಲ. ಮದಕರಿ ನಾಯಕನ ಶೌರ್ಯ ಈತ ಯಾವತ್ತಾದರೂ ಒಂದಿನ ಹೈದರಾಲಿಗೆ ಸಮಸ್ಯೆ ಆಗಬಹುದು ಅನ್ನೋದನ್ನ ಅವಾಗಿನಿಂದಲೇ ಆತ ಗಮನದಲ್ಲಿ ಇರಿಸಿಕೊಂಡಿದ್ದ. ಕೊನೆಗೆ ಹೈದರಾಲಿ ಮದಕರಿ ನಾಯಕರನ್ನ ಕೊನೆಗೊಳಿಸೋದ್ರೊಂದಿಗೆ ಆತ ನಿಟ್ಟುಸಿರು ಬಿಡಬೇಕಾಯಿತು. ಆದರೆ ಮುಂದಿನ ವರ್ಷ ಪ್ರಬಲರಾದಂತಹ ಮರಾಠರು ಮಾಧವರಾಯನ ವಿರುದ್ಧ ಹೋರಾಟಕ್ಕೆ ಬಂದಾಗ, ಯುದ್ಧಕ್ಕೆ ಬಂದಾಗ ತುಂಗಭದ್ರಾ ನದಿ ಸಮೀಪ ಇದೇ ಮದಕರಿ ನಾಯಕನ ಸೈನ್ಯದ ಸಹಾಯದಿಂದ ಆ ಹೈದರಾಲಿ ಗೆಲುವನ್ನ ಸಾಧಿಸೋಕೆ ಸಾಧ್ಯ ಆಯಿತು. ಹೈದರಾಲಿ ನೇರ ಯುದ್ಧದಲ್ಲಿ ಪಾಲ್ಗೊಂಡಿದ್ದ, ಆದರೆ ಯುದ್ಧ ಮರಾಠರು ಅದರಲ್ಲಿ ಗೆಲುವು ಸಾಧಿಸ್ತಾ ಇದ್ರು. ಚಿತ್ರದುರ್ಗದ ಕೋಟೆ ಈ ಒಂದು ಸೈನ್ಯ ಏನಿತ್ತು ಇದು ಗೆರಿಲ್ಲಾ ಯುದ್ಧ ತಂತ್ರವನ್ನ ಅನುಸರಿಸಿ ಇಂದಿನ ಹೊನ್ನಾಳಿ ಸುತ್ತಮುತ್ತ ಇರುವ ಪ್ರದೇಶಗಳ ಸಣ್ಣ ಪುಟ್ಟ ಗುಡ್ಡಗಾಡುಗಳಲ್ಲಿ ಅವಿತಿಟ್ಟುಕೊಂಡು ಮರಾಠ ಸೈನ್ಯವನ್ನ ಮುಂದಕ್ಕೆ ಬಿಡದಂತೆ ಅದನ್ನ ಸೋಲಿಸಿ ಹಿಂದಕ್ಕೆ ಹೋಗುವ ತರ ಮಾಡ್ತು. ಸಾವಿರದ ಏಳುನೂರ ಅರವತ್ಮೂರರಲ್ಲಿ ಇಂದಿನ ಬಳ್ಳಾರಿ ಸಮೀಪ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಗುತ್ತಿ ಕೋಟೆಯನ್ನ ವಶಪಡಿಸಿಕೊಂಡು ಹೈದರಾಲಿ ಸೂಚನೆ ಮೇರೆಗೆ, ಈ ಯುದ್ಧದಲ್ಲಿ ಹೈದರಾಲಿ ಭಾಗವಹಿಸಿರಲಿಲ್ಲ, ಹೈದರಾಲಿ ಸೂಚನೆ ಮೇರೆಗೆ ಅದನ್ನು ವಶಪಡಿಸಿಕೊಂಡು ಅದನ್ನು ಹೈದರಾಲಿಗೆ ಕೊಡುಗೆಯಾಗಿ ನೀಡಿದ. ಸಾವಿರದ ಏಳುನೂರ ಅರವತ್ಮೂರರಲ್ಲಿ ಹೈದರಾಲಿ ಬಿದನೂರು ಕೋಟೆಯನ್ನು ಮುತ್ತಿಗೆ ಹಾಕಿದಾಗ ಚಿತ್ರದುರ್ಗದ ಸೈನ್ಯದೊಂದಿಗೆ ಮದಕರಿ ನಾಯಕ ಸಹ ಹೈದರಾಲಿಯ ಜೊತೆಗಿದ್ದ. ಸಾವಿರದ ಏಳುನೂರ ಅರವತ್ಮೂರರಲ್ಲಿ ಚೆನ್ನಮ್ಮಾಜಿಯನ್ನ ವೀರಮಾಜಿಯನ್ನ ಬಂಧಿಸಿ ಎರಡನೇ ಸೋಮಶ ಸೋಮಶೇಖರ ನಾಯಕನನ್ನ ಸದಾಶಿವ ನಾಯಕನನ್ನ ಸೋಮಶೇಖರ ನಾಯಕನನ್ನ ಸೆರೆಯಲ್ಲಿ ಇಡೋದಕ್ಕೆ ಹೈದರಾಲಿ ಪಟ್ಟ ಮಾಡಿದಂಥ ಈ ಯುದ್ಧ ಏನಿದೆ, ಈ ಯುದ್ಧದಲ್ಲಿ ಮದಕರಿ ನಾಯಕನ ಕೊಡುಗೆ ಅತ್ಯಂತ ಅಪಾರವಾದ್ದು. ಈ ರೀತಿ ಹೈದರಾಲಿಯ ಜೊತೆ ಉತ್ತಮ ಸ್ನೇಹ ಸಂಬಂಧವನ್ನು ಹೊಂದಂತಹ ಮದಕರಿ ನಾಯಕನಿಗೆ ಕೆಲವೇ ವರ್ಷಗಳಲ್ಲಿ, ಸುಮಾರು ನಾಲ್ಕೈದು ವರ್ಷಗಳಲ್ಲೇ ಹೈದರಾಲಿಯ ನಿಜವಾದ ಮನೋಭಾವ ಅರ್ಥ ಆಯಿತು. ಹೀಗಾಗಿ ಹೈದರಾಲಿಯೊಂದಿಗೆ ಸ ಸ್ನೇಹ ಸಂಬಂಧವನ್ನು ಹೊಂದೋದು ಯಾವತ್ತಿದ್ರೂ ಸಹ ಅದು ಚಿತ್ರದುರ್ಗದ ಮತ್ತು ತನ್ನ ಸ್ಥಾನಕ್ಕೆ ಅಪಾಯಕಾರಿ ಆಗ್ಬೋದು ಅಂತಂದೇಳಿ ಅರ್ಥ ಮಾಡಿಕೊಂಡು ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ಹೈದರಾಲಿಯ ವಿರುದ್ಧ ಮರಾಠರ ಮರಾಠರೊಂದಿಗೆ ಸ್ನೇಹವನ್ನ ಸಂಪಾದಿಸ್ತಾರೆ. ಇಲ್ಲಿಂದ ಮುಂದೆ ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರವರೆಗೂ ಸಹ ಮತ್ತೆ ಹೈದರಾಲಿಯೊಂದಿಗೆ ಶತ್ರುತ್ವ ಮುಂದುವರಿಯಿತು. ಹೈದರಾಲಿಯನ್ನ ಸಾವಿರದ ಏಳುನೂರ ಅರವತ್ನಾಲ್ಕರ ಮರಾಠ ಮತ್ತು ಹೈದರಾಲಿ ಕದನ, ಮೈಸೂರು ಕದನ ಏನಿದೆ ಅದರಲ್ಲಿ ಮರಾಠರ ಪರವಾಗಿ ನಿಂತು ಆರವಟ್ಟಿ ಕದನದಲ್ಲಿ ಹೈದರನ ಸೈನ್ಯವನ್ನ ಸೋಲಿಸ್ತ. ಈ ಒಂದು ಹೋರಾಟಕ್ಕಾಗಿ ಮೆಚ್ಚುಗೆ ನೀಡಿದಂತಹ ಮರಾಠರು ಚಿತ್ರದುರ್ಗ ಸಂಸ್ಥಾನಕ್ಕೆ ಒಂದು ಭರವಸೆಯನ್ನು ನೀಡಿದರು. ಯಾವುದೇ ಸಂದರ್ಭದಲ್ಲಾಗಲಿ ಚಿತ್ರದುರ್ಗ ಸಂಸ್ಥಾನಕ್ಕೆ ಸೈನಿಕ ಸಹಾಯದ ಅವಶ್ಯಕತೆ ಇದ್ದರೆ ಅದನ್ನು ಒದಗಿಸೋದಾಗಿ ಮರಾಠ ನಾಯಕರು ಭರವಸೆಯನ್ನ ನೀಡಿದರು. ಹೀಗಾಗಿ ಇಲ್ಲಿಂದ ಮುಂದೆ ಮರಾಠರೊಂದಿಗೆ ಸ್ನೇಹ ಸಂಬಂಧವನ್ನ ಮದಕರಿ ನಾಯಕ ಮುಂದುವರಿಸ್ತಾರೆ. ನಂತರ ದಿನಗಳಲ್ಲಿ ಹೈದರಾಲಿಯೊಂದಿಗೆ ನಿರಂತರ ಯುದ್ಧಗಳಾಗಿದ್ದನ್ನ ನಾವು ಕಾಣ್ತೇವೆ. ಸಾವಿರದ ಏಳ್ನೂರ ಎಪ್ಪತ್ತ ಮೂರರಲ್ಲಿ ಮತ್ತೋಡಿನ ಪಾಳೆಗಾರನಾದಂತಹ ಹಾಲಪ್ಪನ ಜೊತೆ ಹೈದರಾಲಿ ಅಧಿಕಾರಿಗಳಾಗಿದ್ದಂತಹ ಮುಕ್ತಮ್ ಸಾಹೇಬ್ ಮತ್ತು ಮೊಹಿದ್ದೀನ್ ಸಾಹೇಬ್ ಎಲ್ಲರೂ ಮೂರು ಜನ ಚಿತ್ರದುರ್ಗದ ಕೋಟೆಯನ್ನ ಮುತ್ತಿಗೆ ಹಾಕಿದರು. ಸುಮಾರು ನಾಲ್ಕು ತಿಂಗಳು ಮುತ್ತಿಗೆ ಹಾಕಿದ್ರು ಸಹ ಈ ಒಂದು ಕೋಟೆಯನ್ನು ವಶಪಡಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಇದ್ದಕ್ಕಿದ್ದಂತೆ ಕೋಟೆಯಿಂದ ಹೊರಗಡೆ ಬಂದಂತಹ ಮದಕರಿ ನಾಯಕನ ಸೈನ್ಯ ಈ ಸೈನ್ಯದ ಮೇಲೆ ಬಿದ್ದು ಮತ್ತೋಡು ಹಾಲಪ್ಪ ಅವನನ್ನ ಸಂಪೂರ್ಣವಾಗಿ ಸೋಲಿಸ್ತು. ಆತ ಯುದ್ಧರಂಗದಿಂದ ಪಲಾಯನ ಮಾಡ್ದ. ಮುಗ್ಧ ಮತ್ತು ಮೊಹಿದ್ದೀನ್ ಈ ಇಬ್ಬರನ್ನ ಸೆರೆ ಹಿಡಿದು ಚಿತ್ರದುರ್ಗದ ಕೋಟೆಯಲ್ಲಿ ಬಂಧಿಸಿಡಲಾಯಿತು. ಅಲ್ಲಿಗೆ ಹೈದರನ ಸೈನ್ಯ ಸಂಪೂರ್ಣವಾಗಿ ಸೋತು ಹೋಯಿತು. ಇದು ಹೈದರನಿಗೆ ಅತ್ಯಂತ ಅವಮಾನಕರವಾದಂತಹ ಸೋಲಾಗಿತ್ತು. ಇಡೀ ಮೈಸೂರು ಸಂಸ್ಥಾನದ ಪ್ರದೇಶಗಳಲ್ಲಿ ಮರಾಠರಿಂದ ಹೊರತುಪಡಿಸಿದ್ರೆ ಹೈದರಾಲಿ ಬೇರೆ ಯಾರಿಂದಲೂ ಸೋತಂತಹ ಉದಾಹರಣೆ ಇರಲಿಲ್ಲ. ಅಂಥದ್ರಲ್ಲಿ ಮದಕರಿ ನಾಯಕ ಈತನ ಸೈನ್ಯವನ್ನ ಅತ್ಯಂತ ಸುಲಭವಾಗಿ ಸೋಲಿಸಿದ್ದು ಆತನಲ್ಲಿ ಮತ್ತಷ್ಟು ಕಿಚ್ಚಿನ ಮನೋಭಾವವನ್ನ ಮೂಡಿಸ್ತು. ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಚಿತ್ರದುರ್ಗಕ್ಕೆ ಹೈದರಾಲಿ ಮುತ್ತಿಗೆ ಹಾಕ್ತ. ಮುತ್ತಿಗೆ ಹಾಕೋದಕ್ಕೆ ಎರಡು ಪ್ರಮುಖ ಕಾರಣಗಳಿತ್ತು. ಒಂದು, ಮದಕರಿ ನಾಯಕ ಮರಾಠರ ಪರವಾಗಿದ್ದಾನೆ ಅಥವಾ ಮರಾಠರ ಸ್ನೇಹಿತನಾಗಿದ್ದಾನೆ ಅನ್ನೋದು ಒಂದು ಕಾರಣ. ಎರಡನೇ ಕಾರಣ, ಹೈದರಾಲಿಯ ಅಧಿಕಾರಿಗಳನ್ನ ಆತ ಬಂಧಿಸಿಟ್ಟಿದ್ದ. ಆ ಬಂಧನದಲ್ಲಿದ್ದಂತಹ ಅಧಿಕಾರಿಗಳನ್ನ ಬಿಡಿಸಿಕೊಂಡು ಹೈದರಾಲಿಯ ಗೌರವವನ್ನ ಉಳಿಸ್ಕೊಳ್ಬೇಕಾಗಿತ್ತು. ಈ ಕಾರಣದಿಂದ ಮುತ್ತಿಗೆ ಹಾಕದ. ಸುಮಾರು ಮೂರು ತಿಂಗಳ ಕಾಲ ಈ ಮುತ್ತಿಗೆ ಮುಂದುವರಿತು. ಈ ಸಂದರ್ಭದಲ್ಲಿ ಮದಕರಿ ನಾಯಕ ಮರಾಠರ ಸಹಾಯವನ್ನ ಕೇಳಿದ. ಮರಾಠರು ಮರಾಠರ ಮಾಧವರಾವ್ ಮರಾಠ ಸೈನ್ಯವನ್ನ ಚಿತ್ರದುರ್ಗಕ್ಕೆ ಕಳಿಸ್ಕೊಡ್ತಾ ಇರೋದಾಗಿ ಒಂದು ಪತ್ರವನ್ನ ಕಳಿಸ್ಕೊಟ್ಟ. ಆದ್ರೆ ಮದಕರಿ ನಾಯಕನ ದುರದೃಷ್ಟವಶಾತ್ ಆ ಪತ್ರ ತಂದಂತಹ ರಾಯ ತಳವಾರ ಏನಿದ್ದ ಆತ ಆತ ಆ ಹೈದರಾಲಿಯ ಸೈನಿಕರಿಗೆ ಸೆರೆ ಸಿಕ್ಕ. ಆ ಪತ್ರವನ್ನು ಓದಂತಹ ಹೈದರಾಲಿಗೆ ತಕ್ಷಣ ಮುಂದಿನ ಸನ್ನಿವೇಶ ಏನು ಅಂತ ಅರ್ಥ ಆಯ್ತು. ಒಂದೊಮ್ಮೆ ಮರಾಠ ಸೈನ್ಯ ಬಂತು ಅಂದ್ರೆ ಮದಕರಿ ನಾಯಕರಿಂದ ಮತ್ತೊಮ್ಮೆ ಸೋಲನ್ನು ಅನುಭವಿಸಬೇಕಾಗುತ್ತೆ, ಮತ್ತೊಮ್ಮೆ ಅವಮಾನಕ್ಕೆ ಈಡಾಗಬೇಕಾಗುತ್ತೆ ಅನ್ನೋ ಒಂದು ಭಯದಲ್ಲಿ ಶಾಂತಿ ಒಪ್ಪಂದಕ್ಕೆ ಮಾತುಕತೆಯನ್ನ ಮುಂದೆ ಇಟ್ಟ. ಹೈದರಾಲಿಯ ಈ ಒಂದು ಒಪ್ಪಂದದ ಮಾತುಕತೆಯನ್ನ ಕೇಳಿಸಿಕೊಂಡಂತಹ ಮದಕರಿ ನಾಯಕನಿಗೆ ಮರಾಠರ ನೆರವು ಬರೋದ್ರ ಬಗ್ಗೆ ಯಾವುದೇ ಖಚಿತತೆ ಸಿಗದೇ ಇದ್ದ ಹಿನ್ನೆಲೆಯಲ್ಲಿ ಏಕಾಂಗಿಯಾಗಿ ಯುದ್ಧವನ್ನ ಮುನ್ನಡೆಸೋದು ಅಸಾಧ್ಯ ಆಗುತ್ತೆ. ಈ ಎಲ್ಲ ಸನ್ನಿವೇಶನ ಮದಕರಿ ನಾಯಕ ಸಹ ಗಮನದಲ್ಲಿಟ್ಟುಕೊಂಡು ಹೈದರಾಲಿ ಜೊತೆ ಮಾತುಕತೆಯನ್ನ ನಡೆಸಲಾಯಿತು. ಪ್ರತಿ ವರ್ಷ ಆರು ಲಕ್ಷ ರೂಪಾಯಿಗಳ ಕಾಣಿಕೆಯನ್ನ ಸಲ್ಲಿಸೋ ಕಪ್ಪವನ್ನ ಸಲ್ಲಿಸತಕ್ಕಂಥ ಒಂದು ಒಪ್ಪಂದದ ಮೇರೆಗೆ ಮೊದಲನೇ ಕಂತಿನ ಮೂರು ಲಕ್ಷ ರೂಪಾಯಿಗಳನ್ನ ಹೈದರಾಲಿಗೆ ಕೊಡಲಾಯಿತು. ಹೈದರಾಲಿ ಸೈನ್ಯ ಚಿತ್ರದುರ್ಗದಿಂದ ಹೊರಟು ಶ್ರೀರಂಗಪಟ್ಟಣದ ಕಡೆಗೆ ತಿರುಗ್ತಾ ಹೋಗ್ತಾ ಇತ್ತು. ಅದಾಗಿ ಒಂದೇ ದಿನದಲ್ಲಿ ಮರಾಠರ ಸೈನ್ಯ ಚಿತ್ರದುರ್ಗಕ್ಕೆ ಬಂತು. ಮರಾಠರ ಸೈನ್ಯವನ್ನ ಜೊತೆಗೆ ತಗೊಂಡು ಹೈದರಾಲಿ ಸೈನ್ಯವನ್ನ ಬೆನ್ನತ್ತು ಪ್ರಯತ್ನವನ್ನ ಮಾಡಲಾಯಿತು. ಆದ್ರೆ ಹೈದರಾಲಿ ಸೈನ್ಯ ಆ ವೇಳೆಗಾಗಲೇ ಶ್ರೀರಂಗಪಟ್ಟಣದ ಸಮೀಪ ಹೋಗಿದ್ರಿಂದ ಈ ಒಂದು ಮರಾಠ ಸೈನ್ಯ ಹಿಂದಕ್ಕೆ ಬಂತು. ಮದಕರಿ ನಾಯಕನ ಆ ಪ್ರಯತ್ನ ಅದು ಸಫಲ ಆಗಲಿಲ್ಲ. ಹೈದರಾಲಿ ಮತ್ತು ಮರಾಠ ಹೈದರಾಲಿ ಮತ್ತು ಮದಕರಿ ನಾಯಕರ ಅಂತಿಮ ಕದನ ನಾವು ಕಾಣೋದು ಸಾವಿರದ ಏಳ್ನೂರ ಎಪ್ಪತ್ತ ಒಂಬತ್ತರಲ್ಲಿ. ಸಾವಿರದ ಏಳ್ನೂರ ಎಪ್ಪತ್ತ ಆರರಲ್ಲಿ ಮೂರು ಲಕ್ಷ ರೂಪಾಯಿಗಳನ್ನ ಮದಕರಿ ನಾಯಕ ನೀಡಿದ. ನಂತರ ಮತ್ತೆ ಮೂರು ಲಕ್ಷ ರೂಪಾಯಿಗಳನ್ನ ಸಲ್ಲಿಸ್ದ. ಸಾವಿರದ ಏಳ್ನೂರ ಎಪ್ಪತ್ತೇಳರಲ್ಲಿ ಕಾಣಿಕೆಯನ್ನ ನೀಡಲಿಲ್ಲ. ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲೂ ಸಹ ಈ ಒಂದು ಕಾಣಿಕೆಯನ್ನು ನೀಡಲಿಲ್ಲ. ಸೊ ಈ ರೀತಿ ಹನ್ನೆರಡು ಲಕ್ಷ ರೂಪಾಯಿಗಳ ಬಾಕಿ ಹೈದರಾಲಿಯ ಪ್ರಕಾರ ಚಿತ್ರದುರ್ಗ ಸಂಸ್ಥಾನ ಈಗ ಹನ್ನೆರಡು ಲಕ್ಷ ರೂಪಾಯಿಗಳ ಪೊಗದಿ ಬಾಕಿಯನ್ನು ಉಳಿಸ್ಕೊಂಡಿತ್ತು. ಹೀಗಾಗಿ ಬಾಕಿ ಇರ್ತಕ್ಕಂಥ ಕಪ್ಪವನ್ನು ವಸೂಲಿ ಮಾಡೋ ಕಾರಣಕ್ಕೋಸ್ಕರ ಹೈದರಾಲಿ ಚಿತ್ರದುರ್ಗದ ಮೇಲೆ ಮುತ್ತಿಗೆಯನ್ನು ಹಾಕಿದ ಮತ್ತು ಕಪ್ಪವನ್ನ ನಿಲ್ಲಿಸಿ ಅವಿಧೇಯತೆಯನ್ನು ತೋರಿಸ್ತಾ ಇದ್ದಂತಹ ಮದಕರಿ ನಾಯಕನಿಗೆ ಬುದ್ಧಿ ಕಲಿಸೋದು ಕೂಡ ಅವರ ಉದ್ದೇಶ ಆಗಿತ್ತು. ಚಿತ್ರದುರ್ಗವನ್ನು ಮುತ್ತಿಗೆ ಹಾಕಿ ಸುಮಾರು ನಾಲ್ಕು ತಿಂಗಳುಗಳ ಕಾಲ ಇದನ್ನ ಮುತ್ತಿಗೆ ಹಾಕಿದ್ರು ಸಹ ಕೋಟೆಯ ಒಳಗಿನಿಂದ ಯಾವುದೇ ತರದ ಯುದ್ಧದ ಆಹ್ವಾನ ಬರಲಿಲ್ಲ. ಅಷ್ಟೇ ಅಲ್ಲ, ಕೋಟೆಯ ಒಳಗಿರ್ತಕ್ಕಂತಹ ಯಾವುದೇ ವ್ಯವಸ್ಥೆ ಕೂಡ ಅಸ್ತವ್ಯಸ್ತ ಆಗದೇ ಇರುವುದು ಕೂಡ ಹೈದರಾಲಿಯ ಗಮನಕ್ಕೆ ಬಂತು. ಇದರ ರಹಸ್ಯವನ್ನ ಪತ್ತೆ ಹಚ್ಚೋದಕ್ಕೆ ಅವರ ಸೈನಿಕರನ್ನ ಕಳಿಸಿದಾಗ ನಾವು ಏನು ಚಿತ್ರದುರ್ಗದ ಐತಿಹ್ಯದಲ್ಲಿ ಒಂದು ಪ್ರಸಿದ್ಧವಾದಂತಹ ಮತ್ತು ಜನಪ್ರಿಯವಾದಂತಹ ಒಂದು ದಂತಕಥೆಯನ್ನ ಅಥವಾ ಐತಿಹಾಸಿಕ ಘಟನೆಯನ್ನ ನಾವು ಕೇಳ್ತೀವಿ, ಆ ಒಂದು ಪ್ರಕರಣ ಆಗಿದ್ದು ಇದೇ ಒಂದು ಯುದ್ಧದ ಸಂದರ್ಭದಲ್ಲಿ. ಕೋಟೆಯ ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂಥ ಒಂದು ಸಣ್ಣ ಕಿಂಡಿಯಲ್ಲಿ ಕೋಟೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತು, ಎಲ್ಲ ಅವಶ್ಯಕತೆಗಳು ಸರಬರಾಜು ಆಗ್ತಾ ಇದ್ದಾವೆ ಅನ್ನೋ ಒಂದು ಅಂಶವನ್ನ ಹೈದರಾಲಿಯ ಸೈನ್ಯಕ್ಕೆ ಹೈದರಾಲಿ ಸೈನ್ಯ ಕಂಡುಹಿಡಿದು ಅವರಿಗೆ ತಲುಪಿಸ್ತು. ಈ ಒಂದು ಕಿಂಡಿಯಿಂದ ಹೈದರಾಲಿ ಸೈನಿಕರು ನುಗ್ಗೋದಕ್ಕೆ ಪ್ರಯತ್ನ ಪಟ್ಟಾಗ ಚಿತ್ರದುರ್ಗದ ವೀರವನಿತೆ ಓಬವ್ವ ಆ ಹೈದರಾಲಿಯ ಸೈನಿಕರನ್ನ ಒಬ್ಬೊಬ್ಬರನ್ನಾಗಿ ಕೊಂದು ಕೊನೆಗೆ ಆಕೆಯು ಸಹ ಹೈದರಾಲಿಯ ಸೈನಿಕರಿಗೆ ಬಲಿಯಾದಂತಹ ಘಟನೆ ನಡೆದಿದ್ದು ಈ ಒಂದು ಯುದ್ಧದ ಸಂದರ್ಭದಲ್ಲಿ. ಇದಾಗಿ ಸುಮಾರು ಒಂದು ತಿಂಗಳುಗಳು ಕಳೆದರೂ ಸಹ ಚಿತ್ರದುರ್ಗದ ಕೋಟೆ ವಶಪಡಿಸಿಕೊಳ್ಳೋದಕ್ಕೆ ಯಾವುದೇ ದಾರಿಗಳು ಹೈದರಾಲಿಯ ಮುಂದೆ ಕಂಡು ಬರಲಿಲ್ಲ. ಹೀಗಾಗಿ ಚಿತ್ರದುರ್ಗ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಂತಹ ಮುಸ್ಲಿಂ ಅಧಿಕಾರಿಗಳನ್ನ ಧರ್ಮದ ಹೆಸರಿನಲ್ಲಿ ಮತ್ತು ಅವರಿಗೆ ಜಹಗೀರುಗಳನ್ನ ಮತ್ತು ಪಾಳೆಪಟ್ಟುಗಳನ್ನ ಆ ಸೈನ್ಯದಲ್ಲಿ ಮತ್ತು ಅಧಿಕಾರದಲ್ಲಿ ಉನ್ನತ ಸ್ಥಾನಗಳನ್ನು ನೀಡುವ ಆಮಿಷವನ್ನ ಒಡ್ಡಿ ಚಿತ್ರದುರ್ಗದ ಮದಕರಿ ನಾಯಕನ ಸೇವೆಯಲ್ಲಿದ್ದಂತಹ ಕೆಲವು ಮುಸ್ಲಿಂ ಅಧಿಕಾರಿಗಳನ್ನ ಇವನ ಕಡೆಗೆ ಸೆಳೆಕೊಳ್ಳಲಾಯಿತು. ಈ ರೀತಿ ಮದಕರಿ ನಾಯಕನಿಗೆ ದ್ರೋಹ ಮಾಡಿದಂತಹ ಮುಸ್ಲಿಂ ಅಧಿಕಾರಿ ಮುಸ್ಲಿಂ ಸೇನಾಧಿಕಾರಿಗಳು ಹೈದರಾಲಿಯ ಕೈ ಜೋಡಿಸಿದ್ರು. ಹೈದರಾಲಿಯ ಕೈ ಜೋಡಿಸಿ ಚಿತ್ರದುರ್ಗದ ಕೋಟೆಯ ರಹಸ್ಯಗಳನ್ನ ಹೈದರಾಲಿಗೆ ಬಿಟ್ಕೊಟ್ರು. ಕೋಟೆಯ ಕೆಲವು ದುರ್ಬಲ ಪ್ರದೇಶಗಳಿಂದ ಹೈದರಾಲಿಯ ಸೈನ್ಯ ಮುತ್ತಿಗೆ ಹಾಕ್ತು. ಮುತ್ತಿಗೆ ಹಾಕಿದ ನಂತರದಲ್ಲಿ ಮದಕರಿ ನಾಯಕನಿಗೆ ಬೇರೆ ದಾರಿ ಕಾಣಲಿಲ್ಲ, ಯುದ್ಧವನ್ನ ಆರಂಭಿಸಬೇಕಾಯಿತು. ಯುದ್ಧವನ್ನ ಆರಂಭಿಸಿದಾಗ ಮದ್ದುಗುಂಡುಗಳನ್ನ ಬಳಕೆ ಮಾಡೋದಕ್ಕೆ ಅವನ್ನ ನೋಡಿದಾಗ ಮದ್ದುಗುಂಡುಗಳಿಗೆ ಎಣ್ಣೆಯನ್ನ ಸವರಿ ಮತ್ತು ಅವುಗಳ ಗುಣಮಟ್ಟವನ್ನ ಹಾಳು ಮಾಡಿ ಮದ್ದುಗುಂಡುಗಳ ಸಂಗ್ರಹವನ್ನ ನಾಶಗೊಳಿಸಲಾಗಿತ್ತು. ಇದು ಸಂಪೂರ್ಣವಾಗಿ ಈತನ ಅಧೀನದಲ್ಲಿದ್ದಂತಹ ಮುಸ್ಲಿಂ ಅಧಿಕಾರಿಗಳ ದ್ರೋಹ ಅನ್ನೋದು ಮನವರಿಕೆ ಆದರೂ ಸಹ ಯುದ್ಧವನ್ನ ಯುದ್ಧದಿಂದ ಹಿಂದಕ್ಕೆ ಸರಿದು ಶರಣಾಗತನಾಗಲು ಮದಕರಿ ನಾಯಕನ ಮನಸ್ಸು ಒಪ್ಪಲಿಲ್ಲ. ಹೀಗಾಗಿ ಯುದ್ಧವನ್ನ ಆರಂಭಿಸಲಾಯಿತು. ಹೈದರಾಲಿ ಈ ಯುದ್ಧದಲ್ಲಿ ಆ ಯುದ್ಧ ಮಾಡ್ತಾ ಇರಬೇಕಾದ್ರೆ ಈ ಹೈದರಾಲಿಯ ಪರವಾಗಿದ್ದಂತಹ ಚಿತ್ರದುರ್ಗದ ಸೇನಾಧಿಕಾರಿಗಳು ಕೋಟೆಯನ್ನ ಒಳಗಡೆಯಿಂದ ತೆರೆದು ಹೈದರಾಲಿ ಸೈನ್ಯವನ್ನ ಒಳಗಡೆ ನುಗ್ಗೋದಕ್ಕೆ ಬಿಟ್ಟರು. ಹೀಗಾಗಿ ಕೋಟೆಯ ಒಳಗಡೆ ಸುಲಭವಾಗಿ ನುಗ್ಗಿದಂತಹ ಹೈದರಾಲಿ ಸೈನ್ಯ ಮದಕರಿ ನಾಯಕರನ್ನು ಸೆರೆ ಹಿಡಿದು ಚಿತ್ರದುರ್ಗ ಸೈನ್ಯವನ್ನು ವಶಪಡಿಸಿಕೊಂಡಿತು. ಈ ರೀತಿ ಸೆರೆಯಾದಂತಹ ಐದನೇ ಮದಕರಿ ನಾಯಕ ಶ್ರೀರಂಗಪಟ್ಟಣದ ಸೆರೆಮನೆಯಲ್ಲಿ ಬಂಧಿತನಾದ. ಸುಮಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ಅಥವಾ ತೊಂಬತ್ತೊಂದರ ಸುಮಾರಿನಲ್ಲಿ ಈತನ ಮರಣ ಆಯಿತು. ಬಹುತೇಕ ಈತನ ಮರಣ ಶ್ರೀರಂಗಪಟ್ಟಣದ ಸೆರೆಮನೆಯಲ್ಲಿ ವಿಷಪ್ರಾಶನದಿಂದ ಆಯಿತು ಅನ್ನೋದು ಒಂದು ಅಭಿಪ್ರಾಯ ಆಗಿದೆ. ಈ ರೀತಿ ಮದಕರಿ ನಾಯಕ ಚಿತ್ರದುರ್ಗದ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧನಾದಂತಹ ಅರಸ ಆಗಿದ್ದಾರೆ. ಚಿತ್ರದುರ್ಗದ ಪಾಳೆಗಾರರ ಪೈಕಿ ಎರಡನೇ ಕಸ್ತೂರಿ ಒಂದನೇ ಕಸ್ತೂರಿ ರಂಗಪ್ಪ ನಾಯಕ, ಎರಡನೇ ಕಸ್ತೂರಿ ರಂಗಪ್ಪ ನಾಯಕ, ಬಿಚ್ಚುಗತ್ತಿ ಭರಮಪ್ಪ ನಾಯಕ ಮತ್ತು ಐದನೇ ಮದಕರಿ ನಾಯಕರ ಈ ಒಂದು ಶೌರ್ಯಗಳಿಂದ ಚಿತ್ರದುರ್ಗ ಮತ್ತು ಅದರ ಕೋಟೆ ಇಂದಿಗೂ ಸಹ ಜನಪ್ರಸಿದ್ಧಿಯಾಗಿರುವುದನ್ನು ನಾವು ಕಾಣಬಹುದು. ಮದಕರಿ ನಾಯಕನಿಗಿದ್ದಂತಹ ಕೆಲವು ಪ್ರಸಿದ್ಧ ಬಿರುದುಗಳು ಗಾತ್ರಿಮಲೆ ಹೆಬ್ಬುಲಿ, ಚಂಡ ವಿಕ್ರಮರಾಯ ಮತ್ತು ಹಿಂದೂ ಪಾಳೆಗಾರರ ಗಂಡ ಅನ್ನುವಂತಿವೆ. ಧನ್ಯವಾದಗಳು.